ಇವತ್ತಿನ ಕಥೆ ದಸರೆಯ ಕಥೆ. ದಸರಾ ಹಬ್ಬದ ಸಂಭ್ರಮದಿಂದ ಅಜ್ಜಿಯ ಮನೆ ತುಂಬಿ ತುಳುಕುತ್ತಿತ್ತು. ಅದಿತಿ ಮತ್ತು ಅರ್ಜುನ್ ಅಜ್ಜಿಯ ಸುತ್ತ ಕುಳಿತು, ಅಜ್ಜಿ, ಈ ಹಬ್ಬದ ಅರ್ಥವೇನು ಎಂದು ಕೇಳಿದರು. ಅಜ್ಜಿ ನಸುನಕ್ಕು, ಇದು ಕೇವಲ ಹಬ್ಬವಲ್ಲ ಮಕ್ಕಳೇ, ಇದು ಒಳ್ಳೆಯತನದ ವಿಜಯದ ಕಥೆ. ಒಂಬತ್ತು ರಾತ್ರಿಗಳ ಕಾಲ ನಾವು ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುತ್ತೇವೆ. ಅವಳೇ ಈ ಜಗತ್ತಿನ ಸೃಷ್ಟಿಕರ್ತೆ ಮತ್ತು ರಕ್ಷಕಿ ಎಂದು ಹೇಳುತ್ತಾ ಕಥೆ ಶುರು ಮಾಡಿದರು. ಮೊದಲ ದಿನ ರಾತ್ರಿ ನಾವು ಶೈಲಪುತ್ರಿ ದೇವಿಯನ್ನು ಪೂಜಿಸುತ್ತೇವೆ, ಅಜ್ಜಿ ಹೇಳಿದರು. ಅವಳು ಪರ್ವತಗಳ ರಾಜನ ಮಗಳು, ಪ್ರಕೃತಿ ಮತ್ತು ಹೊಸ ಆರಂಭಗಳ ಸಂಕೇತ. ಅವಳು ನಮ್ಮ ಆಧ್ಯಾತ್ಮಿಕ ಪ್ರಯಾಣದ ಮೊದಲ ಹೆಜ್ಜೆಯನ್ನು ಪ್ರತಿನಿಧಿಸುತ್ತಾಳೆ. ಎರಡನೆಯ ರಾತ್ರಿ ಬ್ರಹ್ಮಚಾರಿಣಿ. ಅವಳು ತಪಸ್ಸು ಮತ್ತು ಭಕ್ತಿಯ ಪ್ರತೀಕ, ಅಜ್ಜಿ ವಿವರಿಸಿದರು. ಶಿಸ್ತು ಮತ್ತು ಸಮರ್ಪಣೆಯಿಂದ ಬರುವ ಶಕ್ತಿಯನ್ನು ಅವಳು ನಮಗೆ ನೆನಪಿಸುತ್ತಾಳೆ. ಮೂರನೇ ರಾತ್ರಿ ಚಂದ್ರಘಂಟ. ಅವಳು ಧೈರ್ಯದ ದೇವಿ, ಅಜ್ಜಿ ಹೇಳಿದರು. ಅವಳ ಹಣೆಯ ಮೇಲೆ ಅರ್ಧಚಂದ್ರವಿದೆ ಮತ್ತು ಅವಳು ದುಷ್ಟಶಕ್ತಿಗಳ ವಿರುದ್ಧ ಹೋರಾಡಲು ಸಿದ್ಧಳಿದ್ದಾಳೆ. ನಾಲ್ಕನೆಯ ರಾತ್ರಿ ಕೂಷ್ಮಾಂಡ. ಅವಳು ತನ್ನ ಸೌಮ್ಯ ನಗುವಿನಿಂದ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು, ಅಜ್ಜಿ ಮುಂದುವರಿಸಿದರು. ಅವಳು ಸೃಷ್ಟಿಯ ಶಕ್ತಿ ಮತ್ತು ಜಗತ್ತಿನ ಸೃಜನಾತ್ಮಕ ಶಕ್ತಿಯನ್ನು ಪ್ರತಿನಿಧಿಸುತ್ತಾಳೆ. ಐದನೇ ರಾತ್ರಿ ಸ್ಕಂದಮಾತ. ಅವಳು ಯೋಧ ದೇವರ ಸ್ಕಂದನ ತಾಯಿ, ಅಜ್ಜಿ ವಿವರಿಸಿದರು. ಅವಳು ಮಾತೃತ್ವ ಮತ್ತು ಪ್ರೀತಿಯ ಶುದ್ಧ ರೂಪವನ್ನು ಪ್ರತಿನಿಧಿಸುತ್ತಾಳೆ. ಆರನೇ ರಾತ್ರಿ ಕಾತ್ಯಾಯಿನಿ. ಅವಳು ದುಷ್ಟರ ವಿರುದ್ಧ ಹೋರಾಡಿದ ಉಗ್ರ ಯೋಧ ದೇವಿ, ಅಜ್ಜಿ ಹೇಳಿದರು. ಅವಳು ನ್ಯಾಯ ಮತ್ತು ಒಳ್ಳೆಯತನದ ವಿಜಯದ ಸಂಕೇತ. ಏಳನೇ ರಾತ್ರಿ ಕಾಳರಾತ್ರಿ. ಅವಳು ಅತ್ಯಂತ ಭಯಾನಕ ರೂಪ, ಆದರೆ ಅವಳು ಅಜ್ಞಾನ ಮತ್ತು ಭಯವನ್ನು ನಾಶ ಮಾಡಿ ಕತ್ತಲೆಗೆ ಬೆಳಕನ್ನು ತರುತ್ತಾಳೆ, ಅಜ್ಜಿ ಮುಂದುವರಿಸಿದರು. ಎಂಟನೇ ರಾತ್ರಿ ಮಹಾಗೌರಿ. ಅವಳು ಶಾಂತ ಮತ್ತು ಸುಂದರ. ದುಷ್ಟತನದ ನಾಶದ ನಂತರ ಶಾಂತಿ ಮತ್ತು ಶುದ್ಧತೆಯನ್ನು ಪ್ರತಿನಿಧಿಸುತ್ತಾಳೆ, ಅಜ್ಜಿ ಹೇಳಿದರು. ಒಂಬತ್ತನೇ ರಾತ್ರಿ ಸಿದ್ಧಿದಾತ್ರಿ. ಅವಳು ಎಲ್ಲ ಅಲೌಕಿಕ ಸಿದ್ಧಿಗಳನ್ನು, ಶಕ್ತಿಗಳನ್ನು ಮತ್ತು ಪರಿಪೂರ್ಣತೆಯನ್ನು ನೀಡುವವಳು, ಅಜ್ಜಿ ವಿವರಿಸಿದರು. ಅವಳು ಆಧ್ಯಾತ್ಮಿಕ ಪ್ರಯಾಣದ ಪೂರ್ಣಗೊಳಿಸುವಿಕೆಯನ್ನು ಪ್ರತಿನಿಧಿಸುತ್ತಾಳೆ.
ಹತ್ತನೆಯ ದಿನ ವಿಜಯದಶಮಿ. ಇದು ವಿಜಯದ ದಿನ, ಅಜ್ಜಿ ಹೇಳಿದರು. ಇದು ರಾಮನು ರಾವಣನ ಮೇಲೆ ಸಾಧಿಸಿದ ವಿಜಯದ ಕಥೆಗೆ ಸಂಬಂಧಿಸಿದೆ. ರಾವಣನ ದಹನವು ನಮ್ಮೊಳಗಿನ ದುಷ್ಟತನವನ್ನು ನಾಶಮಾಡುವುದನ್ನು ಸಂಕೇತಿಸುತ್ತದೆ. ಹೀಗೆ ಮಕ್ಕಳೇ, ದಸರಾ ಕೇವಲ ದೇವತೆಗಳು ಮತ್ತು ವೀರರನ್ನು ಆಚರಿಸುವುದಲ್ಲ, ಅಜ್ಜಿ ಕಥೆಯನ್ನು ಮುಗಿಸಿದರು. ಇದು ಜಗತ್ತಿನಲ್ಲಿ ಮತ್ತು ನಮ್ಮೊಳಗಿನ ಒಳ್ಳೆಯತನದ ವಿಜಯವನ್ನು ಆಚರಿಸುವುದು. ಈ ಹಬ್ಬದ ನಿಜವಾದ ಅರ್ಥವನ್ನು ಅರ್ಥಮಾಡಿಕೊಂಡಾಗ ಅದರ ಸೌಂದರ್ಯ ಇನ್ನಷ್ಟು ಹೆಚ್ಚುತ್ತದೆ. ಅದಿತಿ ಮತ್ತು ಅರ್ಜುನ್ ಹೊಸ ತಿಳುವಳಿಕೆಯಿಂದ ಅಜ್ಜಿಯನ್ನು ತಬ್ಬಿಕೊಂಡರು. ಧನ್ಯವಾದಗಳು.